ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರೆಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಾದ್ರು ತಮಗೆ ಸ್ವಲ್ಪ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾನು ಆಸೆ ಸೀರಿಯಲ್ನ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಪ್ರೊಮೋ ರಿವ್ಯೂನ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ಮೊದಲನೇದಾಗಿ ಇಲ್ಲಿ ಬಂದುಬಿಟ್ಟು ಶಾಂತಿಗೆ ಅವ್ರ ನೆಂಟರು ಮನೆಗೆ ಬಂದಿರ್ತಾರೆ. ನೆಂಟರು ಅಂದರೆ ಶ್ರುತಿ ಅವರ ಅಮ್ಮ ಮನೆಗೆ ಬಂದಿರ್ತಾರೆ. ಅವರಿಬ್ಬರು ಮಾತಾಡ್ತಾ ಮನೇಲಿ ಕೂತಿರುವಂತಹ ಸಂದರ್ಭದಲ್ಲಿ ಒಬ್ಬರು ಯಂಗ್ಸ್ ಬಂದುಬಿಟ್ಟು, ಹೂವಮ್ಮ ನನಗೆ ಹೂ ಬೇಕು, ಹೂ ಕೊಡು ಅಂತ ಕೇಳ್ತಾರೆ. ಹೂವಮ್ಮನ ಯಾರಿಗೆ ಹೇಳ್ತಾ ಇದೀಯ ಅಂತ ಅಂದಾಗ, ನೀನೇ ಹೂವಮ್ಮ, ಮನೆ ಮುಂದೆ ಹೂವಿನ ಗಾಡಿ ಇಟ್ಕೊಂಡಿದ್ಯಾ, ಹೂವನ್ನ ಸೇಲ್ ಮಾಡ್ತಾ ಇದೀಯ ಅಂದರೆ ನೀನೇ ಅಲ್ವಾ ಹೂವಮ್ಮ ಅಂತ ಹೇಳಿ ಹೇಳ್ತಾರೆ. ಅದನ್ನು ಕೇಳಿದಂತಹ ಶಾಂತಿಗೆ ತುಂಬಾ ಕೋಪ ಬರುತ್ತೆ. ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಹೂವನ್ನ ಕೊಟ್ಟು ಕಳಿಸ್ತಾಳೆ. ಅದನ್ನು ಕೇಳಿದಂತಹ ಶ್ರುತಿಯವರ ಅಮ್ಮ ಕೂಡ ಅವಳನ್ನು ಅಂಗಿಸ್ಲಿಕ್ಕೆ ಶುರು ಮಾಡ್ತಾರೆ. ಹೂ ಅಮ್ಮ ನನಗೂ ಹೂ ಬೇಕು, ಹೂ ಕೊಡಿ ಅಂತ ಹೇಳಿ. ಅದನ್ನ ಕೇಳಿದಂತಹ ಶಾಂತಿಗೆ ಇನ್ನೂ ಕೋಪ ಬಂದು ಆವಾಗ ಅಲ್ಲಿಗೆ ರೋಹಿಣಿ ಬರ್ತಾಳೆ. ಅದನ್ನು ಕೇಳಿಸ್ಕೊಂಡಂತಹ ರೋಹಿಣಿ ಕೂಡ ಅವಳಿಗೆ ಇನ್ನೂ ಚುಚ್ಚು ಮಾತಾಡ್ತಾನೆ ಇರ್ತಾಳೆ. ಅದನ್ನು ಕೇಳಿದ ಶಾಂತಿ ಇನ್ನೂ ಕೋಪ ಮಾಡಿಕೊಂಡು, ಏನಾದರೂ ಒಂದು ಮಾಡಬೇಕು ಕಣೆ ಗುಂಗ್ರಿ, ಏನಾದರೂ ಮಾಡಿ ಆ ಗಾಡಿನಲ್ಲಿಂದ ಎತ್ತಂಗಡಿ ಮಾಡಿಸ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದನ್ನು ಕೇಳಿದಂಥ ಅವಳು ಮತ್ತೆ ಒಂದು ಐಡಿಯಾನ ಕೊಡ್ತಾರೆ. ಅತ್ತೆ ನನಗೆ ಒಂದು ಐಡಿಯಾ ಬರ್ತಾ ಇದೆ ಅಂತ ಹೇಳಿದಾಗ ಅದೇನು ಹೇಳು ಅಂತ ಅಂದಾಗ ಇಬ್ಬರೂ ಕೂಡ ಪ್ಲ್ಯಾನ್ ಮಾಡಿಕೊಂಡು BBMP ಅವರಿಗೆ ಕಂಪ್ಲೇಂಟ್ ಮಾಡ್ತಾರೆ. ಆ ಹೂವಿನ ಅಂಗಡಿ ರೋಡಲ್ಲಿರೋದ್ರಿಂದ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಅದನ್ನು ಕನ್ಸಿಡರ್ ಮಾಡಿದಂತಹ BBMP ಅವರು ಬಂದುಬಿಟ್ಟು ಮೀನಾಳ ಹೂವಿನ ಅಂಗಡಿ ಏನಿರುತ್ತೆ ಅದನ್ನೆಲ್ಲದನ್ನು ಕೂಡ ಬಿಚ್ಚಿ BBMP ಗಾಡೀಲಿ ಹಾಕೊಂಡು ಹೋಗ್ಲಿಕ್ಕೆ ಅಂತ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಹೂವು ಕೂಡ ಅಂದರೆ ಸಾರಿ ಮೀನಾ ಕೂಡ ಮಾರ್ಕೆಟಿಂದ ಹೂವನ್ನ ತೊಗೊಂಡು ಮನೆಗೆ ಬಂದು ಇನ್ನೇನು ಆಟೋ ಇಳಿಬೇಕು ಅನ್ನೋಷ್ಟರಲ್ಲಿ ನೋಡಿ ಅವಳಿಗೂ ಕೂಡ ಶಾಕ್ ಆಗುತ್ತೆ. ಆವಾಗ ಓಡ್ ಬಂದುಬಿಟ್ಟು, ಸರ್ ಏನು ಮಾಡ್ತಾ ಇದ್ದೀರಾ, ನನ್ನ ಅಂಗಡಿನ ಯಾಕೆ ಇಲ್ಲಿಂದ ತೆಗೆಸ್ತಾ ಇದ್ದೀರಾ ಅಂತ ಅಂದಾಗ, ಇಲ್ಲಮ್ಮ ನನಗೆ ನಿನ್ನ ಹತ್ರ ಈ ಗಾಡಿದು ಲೈಸೆನ್ಸ್ ಇದೆಯಾ, ಹೂವಿನ ಅಂಗಡಿ ಮಾಡ್ತಾ ಇದೆಯಲ್ಲ ಅಂತ ಅಂದಾಗ, ಅದೆಲ್ಲ ನನಗೆ ಗೊತ್ತಿಲ್ಲ ಸರ್ ಅಂತ ಹೇಳ್ತಾಳೆ. ಸರಿ ಆಯಿತು, ಮತ್ತು ನಮಗೂ ಕಂಪ್ಲೇಂಟ್ ಬಂದಿದೆ, ನಿನ್ನ ಗಾಡಿ ಇಲ್ಲ ಇದರಿಂದ ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ ಅಂತೇಳಿ ಹಾಗಾಗಿ ತೆಗೆಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅವರು ಆ ಗಾಡಿನ ಬಂದುಬಿಟ್ಟು BBMP ವೆಹಿಕಲಲ್ಲಿ ಹಾಕ್ಕೊಂಡು ತೊಗೊಂಡೋಗ್ತಾರೆ. ಅಲ್ಲಿಗೆ ಅವ್ರ ಮಾವ ಕೂಡ ಬಂದಿರ್ತಾರೆ. ಅವರು ಕೂಡ ಅವ್ರ ಮೀನನ್ನು ಸಮಾಧಾನ ಮಾಡ್ತಾ ಇರ್ತಾರೆ. ಇದಿಷ್ಟು ಕೂಡ ಸೋಮವಾರದ ಪ್ರೋಮೋ ಆಗಿತ್ತು ಸ್ನೇಹಿತರೆ. ಈ ಪ್ರೋಮೋ ರಿವ್ಯೂ ನಿಮಗೇನಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ಮಿಸ್ ಮಾಡದೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನೀವು ಕೂಡ ಆಸೆ ಸೀರಿಯಲ್ನ ಅಭಿಮಾನಿಗಳಾಗಿದ್ದರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.